ದೆಹಲಿಯಲ್ಲಿ ನಡೆಯುತ್ತಿರುವ ಭಾರತದ ಪ್ರಮುಖ ಸಮ್ಮೇಳನ ರೈಸಿನಾ ಸಮಾವೇಶದ ಎರಡನೇ ದಿನವಾದ ಇಂದು ವಿವಿಧ ಅಧಿವೇಶನಗಳಲ್ಲಿ ಹಲವು ವಿಚಾರಗಳ ಕುರಿತು ಚರ್ಚೆ ನಡೆಯಿತು. ವಿದೇಶಾಂಗ ವ್ಯವಹಾರಗಳ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಜಾಗತಿಕ ಒಳಿತಿಗಾಗಿ ಎಲ್ಲರೂ ಕೊಡುಗೆ ನೀಡುವ ಮೌಲ್ಯದ ಕುರಿತಂತೆ ಭಾರತ ಆದರ್ಶ ಮಾರ್ಗ ಹಾಕಿಕೊಟ್ಟಿದೆ. ಬಹು ಧ್ರುವೀಕರಣದ ಪ್ರಸಕ್ತ ವ್ಯವಸ್ಥೆಯಲ್ಲಿ ಯಾವುದೇ ದೇಶವೂ ಇಂದು ಏಕಪಕ್ಷೀಯವಾಗಿ ಜಾಗತಿಕ ನಿಯಮಗಳನ್ನು ಹೇರಲಾಗದು ಎಂದು ತಿಳಿಸಿದರು. ಜಗತ್ತು ಇಂದು ಹಲವು ಸವಾಲುಗಳನ್ನು ಎದುರಿಸುತ್ತಿದ್ದು, ಇದಕ್ಕೆ ಬಹುತೇಕ ಪಾಶ್ಚಾತ್ಯ ರಾಷ್ಟ್ರಗಳು ಜವಾಬ್ದಾರಿ ಹೊಂದಿವೆ ಎಂದು ಅವರು ಹೇಳಿದರು.
About camp politics, sometimes there's a logic to it. President Quiroga spoke about how institutions are antiquated and sticking with the old rules. I agree, but I think in addition to the old issues, there are also the new issues. I mean, if today there is, let us say, take the big debates of the day, connectivity, debt, trade. Now, how these are leveraged today. These are not necessarily all coming out of the West. So, the West as the dominant force earlier is largely responsible for where we are today.
ಇದೇ ವೇಳೆ ಭಾರತ ಫಿನ್ಲೆಂಡ್ ರಾಜತಾಂತ್ರಿಕ ಬಾಂಧವ್ಯದ 75ನೇ ವರ್ಷಾಚರಣೆ ಕಾರ್ಯಕ್ರಮದ ಲಾಂಛನವನ್ನು ಬಿಡುಗಡೆ ಮಾಡಿದರು.